Welcome back. ವಿಧಾನ ಪರಿಷತ್ ಸದಸ್ಯ BK Hariprasad ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಮಮಂದಿರ ಉದ್ಘಾಟನೆ ರಾಜಕೀಯವಾಗಿ ಜೀರ್ಣಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಅಯೋಧ್ಯೆಗೆ ಹೋಗೋರಿಗೆ ಭಯ ಹುಟ್ಟಿಸೋ ಕೆಲಸ ಮಾಡ್ತಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ಬಸವರಾಜ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ನೀವು ರಾಷ್ಟ್ರದ್ರೋಹಿಗಳ ಕೇಸ್ ತೆಗೆದಿದ್ದೀರಿ, ತೆಗಿತಾ ಇದ್ದೀರಿ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿಕೆ ಕೊಟ್ಟಿದ್ದಾರೆ. ವಿಧಾನ ಪರಿಷತ್ ಸದಸ್ಯ BK Hariprasad ಹೇಳಿಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಜನರಲ್ಲಿ ಭಯ ಹುಟ್ಟು ಹಾಕೋ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ, ಇದು ಇವರ ಮನಸ್ಥಿತಿ. ರಾಮಮಂದಿರ ಉದ್ಘಾಟನೆ ಕಾಂಗ್ರೆಸ್ನವರಿಗೆ ರಾಜಕೀಯವಾಗಿ ಜೀರ್ಣಿಸಿಕೊಳ್ಳೋದಕ್ಕಾಗ್ತಿಲ್ಲ ಎಂದಿದ್ದಾರೆ.
ಕೋರ್ಟಲ್ಲಿ ಇರ್ತದೆ, ಇವನನ್ನು ಕರೆದು ಇಂಕ್ವೈರಿ ಮಾಡಿರೋದಿಲ್ಲ ಅಷ್ಟೇ. ಈಗ ಅದು 31 ವರ್ಷದ ಕೇಸಲ್ಲಿ ಕೋರ್ಟಲ್ಲಿರೋದು ಪೆಂಡಿಂಗ್ ಇದೆ, ಅದು ಮುಕ್ತಾಯಗೊಳಿಸೋ ಸಲುವಾಗಿ ಅರೆಸ್ಟ್ ಮಾಡಿದೀವಿ ಅಂತಾರೆ. 31 ವರ್ಷ ಬೇಕು ಇವ್ರಿಗೆ ಅರೆಸ್ಟ್ ಮಾಡೋದಕ್ಕೆ. ಈ ಬೇರೆ ಕೆಲಸ ಇಲ್ವಾ ಹುಬ್ಳಿ ಧಾರವಾಡ ಕಮಿಷನರ್ಗೆ? ಸಿಕ್ಕಾಪಟ್ಟೆ ಇಸ್ಪೇಟೆ ಅಡ್ಡೆ ನಡೀತಾ ಇದೆ, ಹಗಲು ದರೋಡೆ ನಡೀತಾ ಇದೆ, OC ನಡೀತಾ ಇದೆ, ಲಿಕ್ಕರ್ ನಂಬರ್ 2 ಲಿಕ್ಕರು ಮಹಾರಾಷ್ಟ್ರ ಗೋವಾದಿಂದ ಸಿಕ್ಕಾಪಟ್ಟೆ ಬರ್ತಾ ಇದೆ. ಅದ್ಯಾವುದು ಕಣ್ಣಿಗೆ ಕಾಣಲ್ಲ ಇವ್ರಿಗೆ. ಇಂಥದ್ದೇ ಕೆಲಸನ ಇವ್ರಿಗೆ. ಯಾರು ಹೇಳಿದ್ದಾರೆ ಇವ್ರಿಗೆ? ಆದ್ದರಿಂದ ಇಂಥದ್ದೆಲ್ಲ ತಡ್ಕೊಳಕ್ಕಾಗೋದಿಲ್ಲ. ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಮತ್ತು ಕಾನೂನು ಪ್ರಕಾರನೂ ಹೋರಾಟವನ್ನು ಮಾಡ್ತೀವಿ.
ಮುಖ್ಯಮಂತ್ರಿಗಳು ನಿನ್ನೆ
ಅಂತಂದರೆ ಅದೆಲ್ಲ ಕೇಸಾಗಿ ಕೋರ್ಟಲ್ಲಿ ಇರ್ತದೆ, ಇವನನ್ನು ಕರೆದು ಇಂಕ್ವೈರಿ ಮಾಡಿರೋದಿಲ್ಲ ಅಷ್ಟೇ. ಈಗ ಅದು 31 ವರ್ಷದ ಕೇಸಲ್ಲಿ ಕೋರ್ಟಲ್ಲಿರೋದು ಪೆಂಡಿಂಗ್ ಇದೆ, ಅದು ಮುಕ್ತಾಯಗೊಳಿಸೋ ಸಲುವಾಗಿ ಅರೆಸ್ಟ್ ಮಾಡಿದೀವಿ ಅಂತಾರೆ. 31 ವರ್ಷ ಬೇಕು ಇವ್ರಿಗೆ ಅರೆಸ್ಟ್ ಮಾಡೋದಕ್ಕೆ. ಈ ಬೇರೆ ಕೆಲಸ ಇಲ್ವಾ ಹುಬ್ಳಿ ಧಾರವಾಡ ಕಮಿಷನರ್ಗೆ? ಸಿಕ್ಕಾಪಟ್ಟೆ ಇಸ್ಪೇಟೆ ಅಡ್ಡೆ ನಡೀತಾ ಇದೆ, ಹಗಲು ದರೋಡೆ ನಡೀತಾ ಇದೆ, OC ನಡೀತಾ ಇದೆ, ಲಿಕ್ಕರ್ ನಂಬರ್ 2 ಲಿಕ್ಕರು ಮಹಾರಾಷ್ಟ್ರ ಗೋವಾದಿಂದ ಸಿಕ್ಕಾಪಟ್ಟೆ ಬರ್ತಾ ಇದೆ. ಅದ್ಯಾವುದು ಕಣ್ಣಿಗೆ ಕಾಣಲ್ಲ ಇವ್ರಿಗೆ. ಇಂಥದ್ದೇ ಕೆಲಸನ ಇವ್ರಿಗೆ. ಯಾರು ಹೇಳಿದ್ದಾರೆ ಇವ್ರಿಗೆ? ಆದ್ದರಿಂದ ಇಂಥದ್ದೆಲ್ಲ ತಡ್ಕೊಳಕ್ಕಾಗೋದಿಲ್ಲ. ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಮತ್ತು ಕಾನೂನು ಪ್ರಕಾರನೂ ಹೋರಾಟವನ್ನು ಮಾಡ್ತೀವಿ.
ಮುಖ್ಯಮಂತ್ರಿಗಳು ನಿನ್ನೆ
ಅಂತಂದರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.